ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿ ಚಾನೆಲ್ನಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇವತ್ತಿನ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದ ವಿದ್ಯುತ್ ಮುಖ್ಯ ವಿದ್ಯುತ್ ಪರಿವೀಕ್ಷಕರು ಆಗಿರುವಂತಹ ಶ್ರೀಯುತ ಟಿ ಎನ್ ಅಪ್ಪಚ್ಚು ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಮೊದಲನೇದಾಗಿ?
ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ, ಹೇಳಿ.
ಓಕೆ, ಮೊದಲನೇದಾಗಿ ನೀವು ವಿದ್ಯುತ್ ಸುರಕ್ಷತಾ ಮಹಾ ಅಭಿಯಾನ ಅನ್ನುವಂತಹ ಒಂದು ಸಪ್ತಾಹ ಕಾರ್ಯಕ್ರಮ ಮಾಡ್ತಿದ್ದೀರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಮೇಡಮ್, ಈಗ ನಮ್ಮ ಇಲಾಖೆ ವತಿಯಿಂದ ಜೂನ್ ಇಪ್ಪತ್ತಾರು ಯಾವಾಗಲೂ ಈ ನ್ಯಾಷನಲ್ ಸೇಫ್ಟಿ ಕೌನ್ಸಿಲು ಹಾಗೂ ನಮ್ಮ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಅಂದರೆ ಕೇಂದ್ರೀಯ ವಿದ್ಯುತ್ ಪ್ರಾಧಿಕಾರ ಅಂತಿದೆ, ಅವೆರಡ ಅವರ ಕೊಲಾಬ್ರೇಷನ್ ಮಾಡಿಕೊಂಡು ಪ್ರತಿ ವರ್ಷ ಜೂನ್ ಕೊನೆ ತಿಂಗಳಲ್ಲಿ ವಿದ್ಯುತ್ ಸುರಕ್ಷತಾ ಸಪ್ತಾಹ ಅಂತ ಏರ್ಪಾಡು ಮಾಡೋಣ ಅಂತ ನಮಗೆ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವತಿಯಿಂದ ನಮ್ಮ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ವತಿಯಿಂದ ನಾವು ಜೂನ್ ಇಪ್ಪತ್ತಾರನೇ ತಾರೀಕು ವಿಧಾನಸೌಧದ ಮುಂದೆ, ಅಂದರೆ ಭವ್ಯ ಮೆಟ್ಟಿಲುಗಳ ಮುಂದೆ ನಮ್ಮ ರಾಜ್ಯ ಸರ್ಕಾರದ ಇಂಧನ ಸಚಿವರಾದಂಥ ಮಾನ್ಯ ಶ್ರೀ ಕೆ ಜೆ ಜಾರ್ಜ್ ಸಾಹೇಬರು ಬಂದು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಆ ಇದರಲ್ಲಿ ಬೇರೆ ಬೇರೆ ನಮ್ಮ ಇರ್ತಕ್ಕಂಥ ವಿದ್ಯುತ್ ಸ್ಥಾವರಗಳು ಮತ್ತು ವಿದ್ಯುತ್ ಗ್ರಾಹಕರನ್ನ ಕರೆದು ವಿದ್ಯುತ್ ಸುರಕ್ಷತೆ ಯಾವ ರೀತಿಯಲ್ಲಿ ನಾವು ಅಳವಡಿಸ್ಕೊಳ್ಬೇಕು, ಹೇಗೆ ವಿದ್ಯುತ್ ಕಣ್ಣಿಗೆ ಕಾಣಲ್ಲ, ಬಟ್ ಅದನ್ನ ಯಾವ ರೀತಿ ಪ್ರೊಟೆಕ್ಟಿವ್ ಡಿವೈಸಸ್ನ ಉಪಯೋಗಿಸ್ಕೊಂಡು ಅದನ್ನ ಯೂಸ್ ಮಾಡಿದ್ರೆ ವಿದ್ಯುತ್ ಬಹಳ ನಮಗೆ ಮಿತ್ರ. ಯಾಕೆಂದರೆ ವಿದ್ಯುತ್ ಇಲ್ಲದೆ ನಾವು ಪ್ರಪಂಚನ ಜ್ಞಾ ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ವಿದ್ಯುತ್ ಪ್ರತಿಯೊಂದು ಕ್ಷೇತ್ರದಲ್ಲೂ ಬೇಕೇ ಬೇಕು, ಬಟ್ ಪ್ರಾಪರಾಗಿ ಯೂಸ್ ಮಾಡಬೇಕು. ಸೇಫ್ಟಿ ಆಸ್ಪೆಕ್ಟ್ನ ನಾವು ಅದರಲ್ಲಿ ಆದಷ್ಟು ಅಳವಡಿಸ್ಕೊಳ್ಬೇಕು ಅಂತ ಆ ಒಂದು ಅಭಿಯಾನವನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ವಿದ್ಯುತ್ ವಾಣಿಯವರು ಕೈ ಜೋಡಿಸ್ತಾ ಇದ್ದಾರೆ. ಆದ್ದರಿಂದ ನಾನು ಆ ವಿದ್ಯುತ್ ವಾಣಿಯ ನೌಕರ ವೃಂದದವರಿಗೂ ಈ ಒಂದು ಸಂದರ್ಭದಲ್ಲಿ ತುಂಬ ಧನ್ಯವಾದಗಳು, ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಸಪ್ತಾಹ ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ಉಪಯುಕ್ತವಾಗಲಿದೆ ಸರ್?
ಹೇಗೆ ಉಪಯುಕ್ತ ಆಗುತ್ತೆ ಅಂದರೆ ಮೇಡಮ್ ಅವರೇ, ಈಗ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸು ತಗೊಂಡ್ರೆ ಇಡೀ ದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸು ಜಾಸ್ತಿ, ವಿದ್ಯುತ್ ಅಪಘಾತಗಳು ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಕರ್ನಾಟಕ ರಾಜ್ಯದಲ್ಲಿ ಒಂದೇ ರಾಜ್ಯದಲ್ಲಿ ತಗೊಂಡ್ರೆ ಕಳೆದ ಒಂದು ವರ್ಷದಲ್ಲಿ ಅಂದರೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸುಮಾರು ನಾನ್ನೂರ ಎಪ್ಪತ್ತ್ಮೂರು ಜನರು ವಿದ್ಯುತ್ ಮರಣಾಂತಿಕ ವಿದ್ಯುತ್ ಅಪಘಾತ ಪಡೆದಿರ್ತಾರೆ. ಅದೇ ರೀತಿ ಅಮರಣಾಂತಿಕ ವಿದ್ಯುತ್ ಅಪಘಾತ ಮಾನವರಿಗೆ ಸಂಭವಿಸೋದ್ರಲ್ಲಿ ಆ ನಂಬರು ಒನ್ ಸಿಕ್ಸ್ಟಿ ನೈನ್ ಇದೆ. ಪ್ರಾಣಿಗಳು ವಿದ್ಯುತ್ ಅಪಘಾತ ಸಂಭವಿಸೋದ್ರಲ್ಲಿ ನೋಡಿದ್ರೆ ಆ ನಂಬರು ಫೋರ್ ಫಿಫ್ಟಿ ಟೂ, ಸುಮಾರು ಅಂದಾಜಾಗಿ ನಾನ್ನೂರ ಐವತ್ತೆರಡು ಜನ. ಹನ್ನೆರಡು ಆನೆಗಳು ತಮ್ಮ ಲೈಫನ್ನು ಕಳ್ಕೊಂಡಿದೆ. ಬಟ್ ಬೆಂಕಿ ಅಪಘಾತ ಬೆಂಕಿ ಅಪಘಾತ ಕಂಪೇರ್ ಮಾಡಿದ್ರೆ ಆ ಸಂಖ್ಯೆ ಏಳ್ನೂರ ಎಪ್ಪತ್ತೊಂಬತ್ತು ಸರಿಸುಮಾರು ಆಗುತ್ತೆ. ಅದರಲ್ಲಿ ಐವತ್ತು ಪರ್ಸೆಂಟು ಉತ್ತರ ಕರ್ನಾಟಕ ಭಾಗದಲ್ಲೇ ಆಗುತ್ತೆ. ಅದು near by sugar cane field, ಕಬ್ಬು ಬೆಳೆ ಸಂಬಂಧಪಟ್ಟಿದ್ದೇ ಆಗಿರ್ತದೆ. ಬಟ್ ಬಾಕಿ ಐವತ್ತು ಪರ್ಸೆಂಟು ಅವು ಹೆಚ್ ಟಿ ಮತ್ತು ಎಲ್ ಟಿ ಇನ್ಸ್ಟಲೇಷನ್ಗಳಲ್ಲಿ ಜಾಸ್ತಿ ಸಂಭವಿಸ್ತದೆ. ಈ ಹೆಚ್ ಟಿ ಇನ್ಸ್ಟಲೇಷನ್ಗೆ ಹೆಚ್ ಟಿ ವಿದ್ಯುತ್ ಸ್ಥಾವರ ಅಂತ ಇರ್ತದಲ್ಲ, ಅದಕ್ಕೆ ಅದರಲ್ಲಿ ಸಂಭವಿಸುವ ಸಂಭವಿಸುವ ಈ ವಿದ್ಯುತ್ ಅಪಘಾತಗಳು ಕಂಪೇರ್ ಟು ಎಲ್ ಟಿ ಇನ್ಸ್ಟಲೇಷನ್ಗೆ ಕಮ್ಮಿ. ಕಾರಣ ಏನಂದರೆ ಆಲ್ ಹೆಚ್ ಟಿ ಇನ್ಸ್ಟಲೇಷನ್ಸ್ ಒಂಥರ ನೋಡ್ಕೊಳ್ಳಿಕ್ಕೆ ಒಂದು ವಿದ್ಯುತ್ ಗುತ್ತಿಗೆದಾರರು ಇರ್ತಾರೆ, ಕ್ವಾಲಿಫೈಡ್ ಇಂಜಿನಿಯರ್ಸ್ ಇರ್ತಾರೆ, ಅವರ ಅಂಡ್ರಲ್ಲಿ ಸೂಪರ್ವೈಸರ್ ಇರ್ತಾರೆ, ವೈರ್ಮೆನ್ಗಳು ಇರ್ತಾರೆ. ಬಟ್ ಎಲ್ ಟಿ ಇನ್ಸ್ಟಲೇಷನ್ ಯಾಕೆಂದರೆ ನಿಮಗೆ ಗೊತ್ತು, ನಮ್ಮ ದೇಶದಲ್ಲಿ ಗ್ರಾಮೀಣ ಪ್ರದೇಶದಿಂದ ಜನರು ಬಂದು ಸಿಟಿ ಏರಿಯಾನೇ ಬೇಕು, ಅಲ್ಲೇ ಡೆಪಾಸಿಟ್ ಆಗ್ತಾ ಇದ್ದಾರೆ. ಡೆಪಾಸಿಟ್ ಆಗೋರೆಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲೇ ಇರ್ತಾರೆ, ಹೈ ರೈಸ್ ಬಿಲ್ಡಿಂಗ್ಗಳಲ್ಲಿ ಇರ್ತಾರೆ. ಅವರಿಗೆ ವಿದ್ಯುತ್ತಿನ ಹೇಗೆ ಯೂಸ್ ಮಾಡಬೇಕು ಅಂತ ನಾಲೆಡ್ಜ್ ಬಹಳ ಕಮ್ಮಿ ಇರ್ತದೆ. ಅವರೆಲ್ಲ ಆ ಒಂದು ಅಭಿಮಾನ ಅಭಿಯಾನದಲ್ಲಿ ಅವರಿಗೆ ವಿದ್ಯುತ್ ಸುರಕ್ಷತೆ ಉಪಕರಣಗಳನ್ನ ಯೂಸ್ ಮಾಡುವಂಥ ಒಂದು ತಿಳಿ ಹೇಳಿದ್ರೆ ನಮ್ಮ ಇಲಾಖೆ ವತಿಯಿಂದ ಅದೇ ಮೇಯ್ನು. ಇಲಾಖೆ ವತಿಯಿಂದ ಅವರಿಗೆ ಹೇಳೋದೇನೆಂದರೆ ವಿದ್ಯುತ್ತನ್ನು ಕರೆಕ್ಟಾಗಿ ಸೇಫ್ಟಿ ಮೆಷರ್ಸ್ನ ಅಳವಡಿಸ್ಕೊಂಡು ಯೂಸ್ ಮಾಡಿದ್ರೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ರೀತಿಯಲ್ಲಿ ವಿದ್ಯುತ್ ಅಪಘಾತಗಳನ್ನ ಕಡಿಮೆ ಮಾಡ್ಬೋದು, ಜನರು ಸಾಯೋದನ್ನ ಕಮ್ಮಿ ಮಾಡ್ಬೋದು. ಯಾಕೆಂದರೆ ಹೆಚ್ ಟಿ ಇನ್ಸ್ಟಲೇಷನ್ ಕಂಪೇರ್ ಮಾಡಿದ್ರೆ ಎಲ್ ಟಿ ಇನ್ಸ್ಟಲೇಷನಲ್ಲಿ ಅವರಿಗೆ ಮಾಹಿತಿಯೇ ಇರಲ್ಲ ಈ ವಿದ್ಯುತ್ತನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅಂತ. ಅಂಥವರಿಗೆ ಇದೊಂದು ಅಭಿಯಾನ ಬಹಳ ಒಂದು ಸಮಂಜಸವಾಗಿದೆ. ನಾವು ಹೇಳುವ ಇದು ಎಂಥದ್ದು ಎಲೆಕ್ಟ್ರಿಕಲ್ ಸೇಫ್ಟಿ ಆಸ್ಪೆಕ್ಟ್ ಏನಿದೆ ಅವರಿಗೆ ಬಹಳ ಉಪಯೋಗ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಕರ್ನಾಟಕ ರಾಜ್ಯದ ಮುಖ್ಯ ವಿದ್ಯುತ್ ಪರಿವೀಕ್ಷಕರಾಗಿ ಈ ಹುದ್ದೆಯನ್ನು ಅಲಂಕರಿಸಿದ್ದೀರಿ. ಹಲವಾರು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಬಂದಿದ್ದೀರಿ. ಯಾವ ರೀತಿ ನಿರ್ವಹಣೆ ಇದೆ, ಯಾವ ರೀತಿ ಪ್ರೆಷರ್ ಇದೆ ಇಂತಹ ದೊಡ್ಡ ಹುದ್ದೆಯಲ್ಲಿದ್ದೀರಿ ನೀವು?
ಮೇಡಮ್ ಅವರೇ, ಓಕೆ, ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಮೇಯ್ನ್ ನಮ್ಮ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಡಿಪಾರ್ಟ್ಮೆಂಟು ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ಇರೋದೇ ಜನಸಾಮಾನ್ಯರಿಗೆ ಸಮಾಜದಲ್ಲಿ ವಿದ್ಯುತ್ತನ್ನು ಯಾವ ರೀತಿ ಸೇಫಾಗಿ ಯೂಸ್ ಮಾಡಬೇಕು, ಯಾವ ರೀತಿ ಸೇವ್ ಎಲೆಕ್ಟ್ರಿಕಲ್ ಮೆಜರ್ಸ್ ಸೇಫ್ಟಿ ಮೆಜರ್ಸ್ನ ಅಳವಡಿಸ್ಕೊಂಡು ಈ ವಿದ್ಯುತ್ತನ್ನು ಉಪಯೋಗಿಸಿದರೆ ಸೇಫಾಗಿರ್ತಾರೆ ಅಂತ ಹೇಳುವ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇವೆ. ನಿಮಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯಲ್ಲಿ ನಾವು ಆರು ಝೋನ್ ಅಂತ ಬೇರೆ ಬೇರೆ ಮಾಡಿದ್ದೀವಿ, ವಲಯ ಅಂತ. ಬೆಂಗಳೂರು ನಾರ್ತು, ಬೆಂಗಳೂರು ಸೌತು, ಹಾಗೆ ಮೈಸೂರು, ಅದೇ ರೀತಿ ಮಂಗಳೂರು, ಹುಬ್ಬಳ್ಳಿ ಧಾರವಾಡ, ಕಲಬುರಗಿ. ಈ ಝೋನಲ್ಲಿ ಎಲ್ಲ ಅದದು ಜಿಲ್ಲೆಗಳು ಬರ್ತದೆ. ಮೂವತ್ತೊಂದು ಜಿಲ್ಲೆಯಲ್ಲಿ ಸೇರಿದರೆ ಆ ಝೋನಲ್ಲಿ ಒಬ್ಬರು ಎಡಿಷನ್ ಅಪರ ಮುಖ್ಯ ವಿದ್ಯುತ್ ಪರಿವೀಕ್ಷಕರು ಅಂತ ಕೆಲಸ ನಿರ್ವಹಿಸ್ತಿದ್ದಾರೆ. ಅವರ ಅಂಡ್ರಲ್ಲಿ ಇರತಕ್ಕಂಥ ಎಲ್ಲ ಮಾಲ್ಗಳು, ಸ್ಕೂಲ್ ಕಾಲೇಜುಗಳು, ಅದೇ ರೀತಿ ಹಾಸ್ಪಿಟ್ಲ್ಗಳು, ದೊಡ್ಡ ದೊಡ್ಡ ಬಸ್ ಸ್ಟ್ಯಾಂಡ್ಗಳು, ಎಲ್ಲಿ ಜನಸಂದಣಿ ಜಾಸ್ತಿ ಇರ್ತದೆ ಅಂಥ ಕಡೆ ನಮ್ಮ ಈ ಹ್ಯಾಂಡ್ ಬಿಲ್ಸು, ಪಾಂಪ್ಲೆಟ್ಸು, ಹಾಗೆ ಬ್ಯಾನರ್ಸು, ಸ್ಲೈಡ್ಸು, ಪಿಕ್ಚರ್ ಥಿಯೇಟ್ರ್ಗಳಲ್ಲಿ ಸ್ಲೈಡ್ಗಳು, ಇವುಗಳ ಮೂಲಕ ಇದೊಂದು ಒಂದು ವೀಕು ಜೂನ್ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರನೇ ತಾರೀಕು ಜೂನು ಅಲ್ಲಿಂದ ಎರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಒಂದು ವಾರದಲ್ಲಿ ಆದಷ್ಟು ಜನಜಾಗೃತಿ, ಹೇಗೆ ವಿದ್ಯುತ್ ಶಕ್ತಿನ ಸೇಫಾಗಿ ಯೂಸ್ ಮಾಡಬೇಕು ಅಂತ ಮಾಹಿತಿನ ಕೊಟ್ಟು ಅವರೆಲ್ಲರೂ ಅದನ್ನ ಅಳವಡಿಸ್ಕೊಂಡ್ರೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳೋ ಮಾಹಿತಿಯನ್ನು ನಾವು ಕೊಡ್ತಾಯಿದ್ದೀವಿ.
ಸರ್, ಈಗ ವಿದ್ಯುತ್ ಪರಿವೀಕ್ಷಕರು, ಅದು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯ ವಿದ್ಯುತ್ ಪರಿವೀಕ್ಷಕರು, ಇದು ಹುದ್ದೆಯನ್ನು ಹೇಗೆ ನಿರ್ವಹಣೆ ಮಾಡ್ತಿದ್ದೀರಿ ಅಂತ ಹೇಳಿದ್ರಿ. ಆದರೆ ಈ ಹುದ್ದೆಯನ್ನು ಪಡಿಲಿಕ್ಕೆ ಏನೇನು ಶ್ರಮ ಪಟ್ಟಿದ್ದೀರಿ?
ಅದು ಈಗ ಹೇಳುವ ನೆಸೆಸಿಟಿ ಇಲ್ಲ. ಭಾಳ ಇದು ಒಂದು ಇಡೀ ರಾಜ್ಯಕ್ಕೆ ಒಂದೇ ಪೋಸ್ಟು ಮುಖ್ಯ ವಿದ್ಯುತ್ ಪರಿವೀಕ್ಷಕರು ಅಂತ. ಸುಮಾರು ಮೂವತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ ನಾನು ಡಿಪಾರ್ಟ್ಮೆಂಟಲ್ಲಿ. ಆಮೇಲೆ ಸೀನಿಯಾರಿಟಿಯಲ್ಲಿ ಕೆ ಪಿ ಎಸ್ ಸಿ ಇದರಲ್ಲಿ ನಂಬರ್ ಒನ್ ಪೊಸಿಷನಲ್ಲಿ ಇದ್ದ ಕಾರಣ ಮತ್ತು ಸರ್ಕಾರ ಮುಖ್ಯ ಮಂತ್ರಿಗಳು ಹಾಗೂ ಕಾ ನಮ್ಮ ಕನ್ಸರ್ನ್ಡ್ ಮಿನಿಸ್ಟ್ರು ಮತ್ತು ನಮ್ಮ ಇಲಾಖೆ ಇಂಧನ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಎಲ್ಲ ಡಿ ಪಿ ಸಿ ಮಾಡಿ ಕೊನೆಗೆ ನನಗೆ ಒಂಥರ ಈ ಪೊಸಿಷನ್ನ ಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಚಿರಋಣಿ ಆಗಿರ್ತೀನಿ.
ಓಕೆ ಓಕೆ ಈಗಿನ ಯುವಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಅವರು ಸರ್ಕಾರಿ ನೌಕರಿ ಸಿಗಬೇಕು, ಅದರಲ್ಲಿ ನಾವು ಕೂಡ ಕೆಲಸ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾರೆ, ಎಕ್ಸಾಮ್ಸ್ಗಳನ್ನು ಬರೀತಿರ್ತಾರೆ, ಓದಬೇಕಾಗತ್ತೆ, ಬಹಳಷ್ಟು ಪ್ರಯತ್ನ ಪಡಬೇಕಾಗತ್ತೆ. ಅವರಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಂದಿನ ಯುವ ಪೀಳಿಗೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಮ್ಮ ಮೊನ್ನೆ ನನ್ನ ಕೈಯಾರೆ ನಾನೇ ಇಪ್ಪತ್ತೊಂದು ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಸಹಾಯಕ ವಿದ್ಯುತ್ ಪರಿವೀಕ್ಷಕರು ಅಂತ. ಲೋಕಸೇವಾ ಆಯೋಗದಿಂದ ಅಪಾಯಿಂಟ್ಮೆಂಟ್ ಆಯಿತು, ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದರು. ಅವರಿಗೆ ಎಲ್ಲರಿಗೂ ನಾನು ಅಪಾಯಿಂಟ್ಮೆಂಟ್ ಆರ್ಡ್ರ್ ಕೊಟ್ಟಿದ್ದೀನಿ. ದಯವಿಟ್ಟು ಸರ್ಕಾರಿ ಕೆಲಸನ ದ ಯಾರೂ ಬಿಡುವಂಗೆ ಇಲ್ಲ. ಯಾಕೆಂದರೆ ಸರ್ಕಾರಿ ಕೆಲಸದಲ್ಲಿ ಸಂಬಳ ಕಮ್ಮಿ ಇದ್ರೂ ಫ್ಯೂಚರಲ್ಲಿ ಒಳ್ಳೆ ಬೆನಿಫಿಟ್ ಇರ್ತದೆ. ಆದಷ್ಟು ಈ ಇಲಾಖೆನ ಇನ್ನೂ ದೃಢ ಮಾಡೋಣ. ಇಡೀ ದೇಶದಲ್ಲಿ ನಮ್ಮ ಇನ್ಸ್ಪೆಕ್ಟ್ರೇಟ್ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ, ಇಂಧನ ಇಲಾಖೆ ಅಧೀನದಲ್ಲಿ ಬರ್ತಕ್ಕಂಥ ನಮ್ಮ ಇಲಾಖೆಯು ಬಹಳ ಒಂಥರ ಸ್ಟ್ರಾಂಗಾಗಿ ಆಗಬೇಕು. ಅದಕ್ಕೆ ಮೇಯ್ನ್ ಸಹಾಯಕ ವಿದ್ಯುತ್ ಪರಿವೀಕ್ಷಕರು ಆದಷ್ಟು ಇನ್ನೂ ಅಪಾಯಿಂಟ್ ಆಗಬೇಕು. ಇನ್ನೂ ಸಹಾಯಕ ವಿದ್ಯುತ್ ಪರಿವೀಕ್ಷಕರ ಪೋಸ್ಟ್ಗಳು ಖಾಲಿ ಇದೆ. ಅದನ್ನೆಲ್ಲ ಲೋಕಸೇವಾ ಆಯೋಗದಿಂದ ಅಪಾಯಿಂಟ್ಮೆಂಟು ಆದರೆ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಮೇಡಮ್ ಅವರೇ.
ಧನ್ಯವಾದಗಳು ಸರ್, ನಮ್ಮ ವಿದ್ಯುತ್ ವಾಣಿ ಚಾನಲ್ಗೆ ಇಷ್ಟೊತ್ತು ಮಾತನಾಡಿದ್ದೀರಿ, ತಮಗೆ ಧನ್ಯವಾದ. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ನಾನು ನನ್ನ ಕರ್ತವ್ಯ ಅನ್ನುವಂತಹ ವಿಶೇಷ ಸಂದರ್ಶನ ಕಾರ್ಯಕ್ರಮ ನಮ್ಮ ವಿದ್ಯುತ್ ವಾಣಿ ಚಾನೆಲ್ ಆಯೋಜನೆ ಮಾಡಿದೆ. ಹೀಗೆ ನಾವು ವಿದ್ಯುತ್ ಸಂಬಂಧಿತ ಯಾರೇ ಆಗಿರಲಿ, ಅವರು ಒಂದು ಒಳ್ಳೆಯ ಸಾಧನೆ ಮಾಡಿದರೆ ಅವರೊಟ್ಟಿಗೆ ಮಾತನಾಡುವಂತಹ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಿಮಗೆ ವಿದ್ಯುತ್ ಸಂಬಂಧಿತ ಯಾವುದೇ ಮಾಹಿತಿಗಳನ್ನು ಬೇಕಾದಲ್ಲಿ ದಯಮಾಡಿ ನಮ್ಮ ವಿದ್ಯುತ್ ವಾಣಿ ಚಾನೆಲ್ ನೋಡ್ತಾ ಇರಿ. ಅಲ್ಲಿವರೆಗೂ ನಮಸ್ಕಾರ.